ಏ ಇದು ಅರೇ ಅದ ಸಂಡೇ ಮಲ್ಲಿಗೆ ಮಂಡೇ.
ಅಸಹ್ಯ ಆತಂದ್ರೆ ಹಂಗ ನೋಡ್ರಿ ಒಟ್ಟ ಅದು ಬಿಳಿ ಕೂದ್ಲಾಗ್ಯಾವ.
ನಾ ಏನ್ ಅಸಹ್ಯ ಮಾಡ್ಕೊಂಡಿಲ್ಲ.
ಅಯ್ಯೋ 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 ಅಯ್ಯೋ. <laughs> ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ.
ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. Welcome back to Arjusharu YouTube channel.
Welcome back to Arjusharu YouTube channel. ಇಬ್ಬರು ಕೂಡ ಕರೆಕ್ಟ್ ಹೇಳಿದ್ವಿ ನೋಡಿ ಇವತ್ತು.
ಹಾಂ, ಭಯಪಟ್ಟಾಗೈತೆ ಒಂದಿಟ್ಟು.
ಏನಿಲ್ರಿ, ನೀವು ಆಲ್ರೆಡಿ ತಮ್ಮನೆ ನೋಡಿದಿರಿ ಏನಂತ ಹೇಳ್ಬಿಟ್ಟು. ಈಕಿಂದ ಕೂದಲು ಸೀಕ್ರೆಟ್, ಬಿಳಿ ಕೂದಲಾದ್ರೆ ಈಕೆ ಏನು ಮಾಡ್ತಾಳು ಅಂತ ಒಂದು ಸೀಕ್ರೆಟ್ ಐತೆ ಅದ್ರಾಗ ನೋಡ್ರಿ ಲಾಸ್ಟ್ ತಾನೆ.
ಹೇರ್ ಸೀಕ್ರೆಟ್. ಹಾಂ,
ಅದಾದ್ಮೇಲೆ ಏನೇನೋ ಮಾಡಕ್ಕೆ ಹೋಗಿ ಏನೇನೋ ಆಗಿಬಿಡ್ತ್ರಿ ವಿಡಿಯೋ,
ಯಾವ ವಿಡಿಯೋ ಮಾಡಕ್ಕೆ ಹೋಗಿದ್ವಿ, ಇನ್ನು ಯಾವ ವಿಡಿಯೋ ಮಾಡಿದ್ವಿ, ಅದು ಏನೇನಾಯಿತು
ಎಲ್ಲ ಉಲ್ಟಾ ಪುಲ್ಟಾ ಆಗಿಬಿಡ್ತು ವಿಡಿಯೋ. ವಿಡಿಯೋ ಮಾಡಬೇಕು ಮಾಡಿದ್ದು ಒಂದು 5-6 ಕ್ಲಿಪ್ಪ ಸೌಂಡ್ ಬರಲಿಲ್ಲ. ಆಮೇಲೆ ವಿಡಿಯೋ ಮಾಡೋಕೆ ಮಜಾ ಬರಲಿಲ್ಲ, ಡಿಲೀಟ್ ಮಾಡಿಬಿಟ್ನಿ ಎಲ್ಲ ವಿಡಿಯೋ.
ಎಲ್ಲ ಬಿಟ್ಟು ಹೋಗಿ ಮಲ್ಕೊಂಬಿಟ್ರಿ. ಮಲ್ಕೊಂಡು ಒಂದು ಅರ್ಧ ತಾಸು ಗ್ಯಾಪ್ ಕೊಟ್ಟು ಒಂದು ಶಾರ್ಟ್ ಮಾಡಿದಾರೆ ಇವರ. ಅಪರೂಪಕ್ಕೆ ನನ್ನ ಜೊತೆ ಒಂದು ಶಾರ್ಟ್ ವಿಡಿಯೋ ಮಾಡ್ಯಾರ.
ಅಪ್ಲೋಡ್ ಮಾಡ್ತೀನಿ ಅದನ್ನು ಆದಷ್ಟು ಜಲ್ದಿ.
ಅದನ್ನು ಎಡಿಟ್ ಮಾಡ್ಕೋತ ಕುಂತ್ರು ನಾನು ಹೋಗಿ ಸುಮ್ಮನೆ ಕುಂತೆ ಫೋನ್ ನೋಡ್ಕೋತ. ಅದಾದ್ಮೇಲೆ ಮತ್ತೊಂದು ಅರ್ಧ ತಾಸು ಒಂದು ತಾಸಿಗೆ ಮತ್ತೆ ವಿಡಿಯೋ ಮಾಡೋ ಮೂಡ್ ಬಂತು. ಮತ್ತೆ ಎದ್ದು ಬಂದೆ. ಎದ್ದು ಬಂದು ನಾ ಅಷ್ಟೊತ್ತಿಗೆ ಎದ್ದು ಇದನ್ನ ಸೋಸ್ಕೋತ ಕುಂತಿದ್ದೆ.
ಆಕೆ ಮದರಂಗಿ ಏನೋ ಮಾಡ್ಬೇಕಂದ್ರಿ ವಿಡಿಯೋ ಹಿಡ್ರಿ ತಂದು ಆಯ್ತು ರೀ ಅಂತೇಳಿ ಕಿಶಂದ್ರ ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ ನಾವು.
ಮತ್ತು ಅಲ್ಲಿಂದ ಚಾಲು ಮಾಡಿದೇವಿ. ಅಲ್ಲಿಂದ ಅದು ಭಾವ ಬಂದನೋ ಯಾಕೋ ಭಾಳ ನೆನಪಾಗತ್ತಿತ್ತು. ಇವತ್ತು ಅದನ್ನೊಂದು ಹಾಡ್ಕೊಂತ ಹಂಗೆ ಮಾಡಿದೇವ್ರಿ. ನನಗನ್ಸುತ್ತಾ ವಿಡಿಯೋ ಫುಲ್ ಕಾಮಿಡಿ ಆಗೈತೆ ಅಂತ ಹೇಳಿ, ಹೆಂಗಾಗೈತೆ ಅಂತ ಹೇಳಿ ನೀವು ನೋಡ್ರಿ.
ವಿಡಿಯೋ ಫುಲ್ ಕೊನೆವರೆಗೂ ನೋಡ್ರಿ, ನಿಮ್ಗೆ ನಗು ಬರ್ಲಿಕ್ಕಂದ್ರೆ ನನಗೆ ಹೇಳ್ರಿ ಆಮೇಲೆ.
ಆಮೇಲೆ ಬಂದೇನು ಡ್ಯಾನ್ಸ್ ಮಾಡ್ತೀರೇನು?
ನೋಡ್ರಿ ವಿಡಿಯೋ ಫುಲ್ ನೋಡ್ಕೊಂಬರ್ರಿ.
ಓಕೆ.
ಇಲ್ಲ ಏನಾರ ಮಾತಾಡ.
ನಾ ಏನು ಮಾತಾಡಲಿ, ಒಂದಿಟ್ಟು ಹೋಗಿ ಗ್ಯಾಸ್ ಬಂದ್ ಮಾಡ್ಬಾ ಅಂದ್ರೆ ಒಲ್ಲಂದಿ ನೋಡಿ.
ಮುಗ್ಲು ಕಡಿದೆ ನಾನು ಒಪ್ಕೊತೀನಿ,
ಊಟ ಮಾಡಲ್ಲ ಎಲ್ಲಿ ನೀವು ಅತ್ತ?
ಮಾಡ್ತೀನಿ. ನಾನು ಹೇಳಿ ನಾನು ಮೊದಲು ಮಾಡೋದಿಲ್ಲ ಅಂತೇಳಿ ಒಳ್ಳೆ ಹೆಚ್ಚಲ್ಲ ಆಟ.
ಬೇಸರ ಆಗೈತೆ ಅದಕ್ಕೆ, ಬೇಸರ ಆಗೈತೆ ನನಗೆ
ಹಾಂ, ನಿನಗೆ ಬೇಸರ ದಿನ ಯಾವ್ದೈತೆ ಹೇಳಿ ನೋಡೋಣ.
ಖರೇನಪ್ಪ. ನೋಡು ಹೊರಗೆ ಬಿಸಿಲು ಐತೆ ಇಲ್ಲ ಗೊತ್ತಿಲ್ಲ, ನಮ್ಮ ಮಾತ್ರ ಕತ್ಲು ಕತ್ಲು ಆಗ್ಬಿಟ್ಟೈತಿ.
ಕತ್ಲ ನೀ ಹಂಗೆ ಅನ್ಕೊಂಡಂಗೆ ಇರತ್ತದ. ಏ 7ನೇ ಬಿಸಿಲು ಹೊಡ್ಯಾಕತ್ತಿದ್ದೆ
ಏಳ ನೋಡ್ತಾ ಯಾರು ಅದು ಎಟ್ಟು ಬಂದಾಗೆ ನನ್ನ ನೆನಪೈತಿ ನಿಮಗೊಳೆ.
ಇದು. ಅದು ಡ್ಯಾನ್ಸ್ ಮಾಡಿ ಹೇಳೋ ಬಂದನೋ ಬಂದನೋ ಬಂದನು.
ಏನ್ರ
ಒಂದು ಸ್ಟೆಪ್ ಒಂದು ಸ್ಟೆಪ್ ಒಂದು ಸ್ಟೆಪ್.
ಏನೇಕರ ಮಾಡ್ತಾರೆ
ಪ್ರೇಕ್ಷಕರ ಮೇರೆಗೆ,
ಮೇರೆಗೆ ಯಾರಕ್ಕೆ ಇಲ್ಲರಾಗ
ಪ್ರೇಕ್ಷಕರ ಮೇರೆಗೆ ನಾನು ಪ್ರೇಕ್ಷಕ, ನಿನ್ನ ವಿಡಿಯೋ ನೋಡುತ್ತಿರುವನು ನಾನೇ ಪ್ರೇಕ್ಷಕ. ಪ್ಲೀಸ್,
ನೀನು ಬಾ ಮಾಡ್ತೀನಿ, ನಿಂಗೆ ಕಲ್ಸ್ಕೊಡ್ತೀನಿ ಬಾ,
this is my humble request.
ನಿಂಗೆ ಕಲ್ಸ್ಕೊಡ್ತೀನಿ ಬಾ.
ನನಗೇನು ಕಲಿಸ್ಕೊಡ್ತಿ? ಅಪ್ಪಗ ನೀ ನಡೆದು ಕಲಿಸ್ಕೊಡವನೇ?
ಅಪ್ಪಗೆ ನಡೆದು ಕಲ್ಸ್ಕೊಡ್ಲಾರ ಹುಟ್ಬಿಟ್ಟಿರ್ತಾನೆ ಅಪ್ಪ ನಡೆದಾಡ್ಬಿಡ್ತಾರ.
ಏ ಅಪ್ಪ ಮಗನಿಗೆ ನಡೆದು ಕಲಿಸ್ತಾನ, ಮಗ ಅಪ್ಪ ಕಲ್ಸೋದಲ್ಲ.
ಹ್ಞೂ
ನೀನು ಬಚ್ಚ ಅದಿ, ಬಾ ಸಾಚಾತ್ಲೆ ಮಾತಾಡಬೇಡ, ಬಚ್ಚ ಹೇಳ.
ಹ್ಞೂ ಯಾಕೆ ಹುಚ್ಚ
ಹುಚ್ಚ ಅಲ್ಲ ನಾ, ಕಿಚ್ಚ.
ಕಿಚ್ಚ ಹುಚ್ಚ. ನಮಸ್ಕಾರ, Vlog ಮಾಡಕತ್ತಿದ್ದೆ ರೀ, ಕೊಡ್ಕೊಂತಾರ ಯಾಕೆ ಮಾಡ್ಬೇಕಂತೆ.
ಅದು ಚಾಲು ಮಾಡಿ ನಾ ಈಗ ಆಲ್ರೆಡಿ.
ಆಗಲೇ ಕುಡ್ಕೊಂತಾರ
ಕುಡುಕ ಕುಡುಕ ಗಂಡ ಸಿಡುಕ ಹೆಂಡತಿ.
ಯಾರೋ ಒಬ್ರ ಸಿಸ್ಟರ್ ಗಪ್ಪ, ಯಾರೋ ಒಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ರಿ ಅಣ್ಣ, ಯಾರೋ ಬ್ರದರು ಸಿಸ್ಟರ್ ಕಮೆಂಟ್ ಹಾಕಿದ್ರಿ, ಅಣ್ಣ ಕುಡ್ಕರ್ ಥರ ಒಂದು ಆ್ಯಕ್ಟಿಂಗ್ ಮಾಡ್ರಿ, ವಿತ್ ಅದ್ರಾಗ ಒಂದು ಮೋಟಿವೇಟ್ ಒಂದು ವಿಡಿಯೋ ಮಾಡ್ರಿ ಅಂತೇಳಿ.
ಸಿಸ್ಟರ್ ಅಲ್ಲ ಅಣ್ಣ ಸಿಸ್ಟರ್.
ನಾನೆಲ್ಲ ಡೀಪಾಗಿ ಇಳಿದ್ಬಿಟ್ಟೇನಿ ರೀ ಕುಡ್ಕುರ್ತನ.
ಡೀಪಾಗಿ ಇಳಿದು ಎಲ್ಲ ಫಿನಿಶಿಂಗ್ ಇನ್ನೊಂದು 2-3 ನಿಮಿಷದ ಫೈನಲ್ ಟಚ್ ಕೊಟ್ಟಿದ್ರೆ ವಿಡಿಯೋನೇ ಮುಗೀತಿತ್ತು. ಒಂದು ಮೇನ 4 ಕ್ಲಿಪ್ಪಿಗೆ ಸೌಂಡ್ ಬಂದಿದ್ದಿಲ್ರಿ. ಅದು ಏನು ಅದಕ್ಕೊಂದು ಮೈಕಿಗೆ ಒಮ್ಮೆ ಈಗೂ ಬರ್ತಿಲ್ಲ ನೋಡಿ, ಮಗ್ಲಾಗಿತ್ತು ಅದು.
ಇಲ್ಲ
ಅದು ಸೌಂಡ್ ಬಂದಿಲ್ರಿ 4 ಕ್ಲಿಪ್ಪ, ಅಲ್ಲಿಗೆ ಅರ್ಧ
ರೀ, ಅದು ಕತ್ತರ್ಸು. ಹಾಂ
ಸೌಂಡ್ ಬಂದಿದ್ದಿಲ್ರಿ ರೀ.
ಹಾಂ ಹಾಂ
ಆ 4 ಕ್ಲಿಪ್ಪಿಗೆ ಸೌಂಡ್ ಬಂದಿರ್ಲಾರ್ಕ ಅಲ್ಲೇ ಅರ್ಧ ಮೂಡ್ ಹೋಗ್ಬಿಡ್ತ, ಸೌಂಡ್ ಬಂದಿಲ್ಲ. ಹೊಳೆ ಮಾಡ್ಬೇಕಂದ್ರ ಆಗಿನ ಬಂದಿದ್ದು ನ್ಯಾಚುರಲ್ ಮಾತು ಇನ್ನೊಂದ್ ಸಲಕ್ಕೆ ಬರಂಗಿಲ್ಲ ಅಂತ ಹೇಳಿ. ಆಮೇಲೆ ಏನಾಯ್ತು, ಇವ್ರದ್ದು ಇವರ ನೋಡ್ಕೊಂಡ್ರೆ ಆ್ಯಕ್ಟಿಂಗ್ ನೋಡ್ಕೊಂಡೆ ಒಲೆವ ನಿಜವಾಗ್ಲೂ ಒಂಥರ ಅನ್ಸತೈತಿ. ಮತ್ತು ನನ್ನ ಮರದಿ ನಾನು
ನಾವು ಕುಡಕ ಅನ್ಕೊಳ್ದೇವು ಅನ್ಕೊಂಡ, ಅಣ್ಣ ನೀ ಕುಡಿತಿ, ಅಣ್ಣ ನೀ ಕುಡಿತಿ, ಅಣ್ಣ ನೀ ಕುಡಿತೈತೆ ನಂಗೆ ಗೊತ್ತಿರ್ಲಿಲ್ಲ.
ಏ ಗೊತ್ತೈತಿಲ್ಲ ಸೂಪರ್ ಆ್ಯಕ್ಟಿಂಗ್ ಅಂತ ಎಲ್ಲಾರು ಹೇಳತ್ತಾರ. ಮತ್ತು ನೀವು ದೊಡ್ಡ ನೀ ಆ್ಯಕ್ಟಿಂಗ್ ಭಾರಿ ಅನ್ನ ಆ್ಯಕ್ಟಿಂಗ್ ದೊಡ್ಡ ನೀ
ಕೈ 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 ನೋಡಿ, ಕೈ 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 ಕೈ
ಆ್ಯಕ್ಟಿಂಗ್ ಸೂಪರ್ ಸೂಪರ್ ಅನ್ನ ನಾವು ಉಪ್ಪರ್ದಾಗ ಹೋಗ್ಕುತ್ತೇನ.
ಸೂಪರ್ ಸೂಪರ್ ಅಂದ್ ಉಪ್ಪರ್ ಹೋಗಿ ಅಂತೇಳಿ ಬಲ್ಲ. ಈಗ ಸೂಪರ್ ಸೂಪರ್ ಅಂತೇಳಿ ಉಪ್ಪರ್ ದಡಗ್ಗನ ಬೀಳಾಕ್ ಹೋಗ್ಬಾರ್ದು ನಾವನ್ನ. ಕುಡ್ಕರ್ ಮಾಡಿಬಿಟ್ರಿ.
ನಾನು ನೀನೇ ಮಾಡು first one day saying to yes ಮಾಡೋಣಂದ್ರಿ, ಹ್ಞೂ ಅಂದೆ. ಮತ್ತು ಆಮೇಲೆ ಬ್ಯಾಡಂದ್ರು. ಹೋಗಿ ಸುಮ್ ಸುಮ್ಮನೆ ತಮ್ಮ ತಾವ
ಈಗ ಒನ್ ಡೇ ಸೇವಿಂಗ್ ಎಸ್ ಯಾರು ತಗೊಳ್ತಾನೆ ಇನ್ನೂರಿಗೆ?
ಆಮೇಲೆ ಅಲ್ಲಿ ಹೋಗಿ ಕೂತಾರಿ ಹಾಲ್ನಾಗ. ನಾನು ವಿಡಿಯೋ ಹಿಡಿ ಅಂದ್ರು, ಹಿಡ್ದೀನಿ. ಮಮಗ 200 ರೂಪಾಯಿ ಕೊಡ್ಬೇಕು, 200 ರೂಪಾಯಿ ಬೇಕಂದ್ರೆ ಬೇಕು ನೋಡು.
ಏನೋ ಮಾಡಕ್ ಹೋಗಿ
ಯಾವ ಡಿಲೀಟ್ ಆಗಿ ಎದಕ್ಕೆ ಹೊಡಿತೀರ? ಡಿಲೀಟ್ ಆಗಿರ್ಲಿಕ್ಕೆ ಹಾಕಿದ್ರಾಗ ಒಂದ್ ಎರಡು ಕ್ಲಿಪ್ ಹಾಕು, ಏ ಹಾಕ್ ಚಂದಾಗೆ ಹಾಕ್. ಅವ್ರು ಹ್ಞೂ ಅಂದ್ರು, ಇಲ್ಲ ನಾ ಆ್ಯಕ್ಟಿಂಗ್ ಬಾರಿ ಆಗೈತೆ ಅಂದ್ರೆ ಆಮೇಲೆ ಏನಾರು ಬೇರೆ.
ಇದಾದ್ಮೇಲೆ ನೆಕ್ಸ್ಟ್ ಹಾಕಿರ್ತೀನಿ ನೋಡ್ರಿ ಒಂದು ಸಣ್ಣ ಕ್ಲಿಪ್, ಹೆಂಗೈತೈತೆ ನೋಡಿ ಹೇಳ್ರಿ ನೀವು. ಏಯ್ ನೀ ನನಗ ಉಲ್ಟಾ ಸೀದಾ ಮಾತಾಡಕ್ ಹೋಗ್ಬೇಡ. ನೀ ನಾ ಕುಡ್ದು ಬಂದೇನೆ, ನಾನೇ ಹೇಳ್ತೇನೆ ನೀನು ಕುಡ್ದು ಬಂದೇನೆ ಅಂತೇಳಿ. ನಿನ್ನ ನಾಲಿಗ್ಯಾಗ ನೀ ಹಾಲು ಇಟ್ಕೊಂಡು ಮಾತಾಡಿ. ನೀ ನನಗೇನಾರ ಉಲ್ಟಾ ಸೀದಾ ಮಾತಾಡಿರ್ತಾನ. ನನಗೆ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ನಿನ್ನ ಜೀರಿಗೆ ಡಬ್ಬ್ಯಾಗ ಆ ಬ್ಯಾಳಿ ಡಬ್ಬ್ಯಾಗನು ಎಲ್ಲಿ ಮುಚ್ಚಿಟ್ಟಿ ಅದನ್ನ ರೊಕ್ಕ ನೀ ತಂದು ಕೊಡ್ಬೇಕು ನನಗೆ. ನನಗೆ 200 ರೂಪಾಯಿ ಬೇಕು, ಇಲ್ಲಿಕ ನಾ ಬಿಡುದಿಲ್ಲ. ನನಗೆ ಗೊತ್ತಿಲ್ಲ ನೋಡು, ನಾ ಹೇಳಿನೀಗ. ಹಾಂ, ನನಗೆ ಏನೂ ಮಾತಾಡ್ತಕ್ಕದ್ದಲ್ಲ. ಹಾಂ, ಏನು ಹೇಳಿಲ್ಲ ಅಂದೀನಿ, ನನಗೆ ನೀನು ಕೇಳಂಗಿಲ್ಲ. ಹಾಂ,
ಏ ಕುಡ್ಕಾಳೆ ಊರ್ ಕುಡ್ಕ, ಅಲ್ಲಿ ಕೂತಿನ ಆ ಕಡೆ ನೋಡಿ ಮಾತಾಡತಿ, ಇಲ್ಲ ಅದನ್ನ ಸೀದಾ ಇಲ್ಲಿ ನೋಡಿ ಮಾತಾಡ. ನಾಲಿಗ್ಯಾಗ ಹಲ್ಲು ಇಟ್ಕೋ ಮೊದಲು ನಿನ್ನ ಮಾತಾಡಕ್ ಕಲ್ಕೋ. ಹಲ್ಲ ನಾಲಿಗೆ ಅದ, ನಾಲಿಗ್ಯಾಗ ಹಲ್ಲ ಏನ್ ಇಟ್ಕೋತಾರು? ನಿನ್ನ ಅಲ್ಲಿಗೆ ಮೊದಲು ಚಂದ ಇಟ್ಕೊಂಡ್ ಮಾತಾಡ. ಎಲ್ಲದಾವ 200 ರೊಕ್ಕ ಇದ್ರ ತಗೊಂಡ್ ಹೋಗು, ಇಲ್ಲ ಅಂತಂದ್ರ ಹೋಗಿ ಸುಮ್ ಮುಕ್ಕೋ ಹೋಗು. ರೊಕ್ಕ ಅದಾವು, ರೊಕ್ಕ ಅದಾವ, ರೊಕ್ಕ ಅದಾವ. ಯಾವ ಡಬ್ಬೆ ನೋಡಿ? ಜೀರ್ಗಿ ಡಬ್ಬಿ, ಜೀರ್ಗಿ ಸಾಸಿ ಹೊಸು ಖಾಲಿ ಮಾಡಿ ಬಡ್ದಿದ್ ನೋಡಿ ಹೋಗು, ಇದ್ರ ತಗೊಂಡ್ ಹೋಗು.
ಹುಡುಗರ ಥರ ವಿಡಿಯೋ ಮಾಡೋ ಒಂದು ಎರಡು ಕ್ಲಿಪ್ ಹಾಕಿದ್ರಿ, ನೋಡಿದ್ರ ಅನ್ಸುತ್ತೆ. ಹೆಂಗೈತೆ ಅಂತೇಳಿ.
ಹೆಂಗಾಗೈತಿ ಹೇಳ್ರಿ ನಮ್ಮ ಕುಡ್ಕರ್ದು. ನಿಜವಾಗ್ಲೂ ನನಗೆ ಭಾಳ ಇಷ್ಟ ಆಗಿತ್ತು, ಭಾಳ ಡೀಪ್ ಆಗಿ ಅದ್ರಾಗ.
ಏಯ್ ಬ್ಯಾಂಡ್ರಿ ಕೊಡ್ದ ಬ್ರಹ್ಮನ ಮಗ, ಬಿಯರ್ ಕೊಡ್ದ ಬೀರಪ್ಪನ ಮಗ,
ವಿಶ್ವಿ ಕುಡ್ದವ ವಿಶ್ವನಾಥನ ಮಗನೇ.
ಏನೋ ಕೊಡ್ಲಾರ್ದ ಒಳ್ಳೆ ನನ್ನ ಮಗ ಅಂತ ಹೇಳಕ್
ನೀ ಸೈಕಲ್ ಗ್ಯಾಪ್ ಹಿಂಗ್ ಬಿಟ್ಟ ಸ್ಥಳ ಏನಾರ ಕೊಟ್ಟಿ ಎಲ್ಲ ತುಂಬ್ಕೊಂಡ್ಬಿಡ್ತಾರ ಅವ್ರು ತಮಗೆ ಏನೇನ್ ಬೇಕು.
ಬಾ ಮಾಡಮ್ ಬಾ.
ಬರೀ ನೋಡಿ ಖಾಲಿನ ಕುಂತ್ ನೋಡೋದು.
ಕೊಂತ ಕೊಂತ ಡವ್ ಬಿಡಿದನಲ್ಲ. ನಮ್ಮ ಕುಡ್ಕುರ್ ಆ್ಯಕ್ಟಿಂಗ್ ಹೆಂಗೈತೆ ಕಮೆಂಟ್ ಮಾಡ್ರಿ. ಏ ಬಿಡು, ಅಲ್ಲಿ ಏನು ಬರೀ ಕೈ ಆಗ್ತೇವೆ ಮರ ನೀನು. ಹಾಂ ಸರಿ, ಹಿಂಗೆ
ನಾನು ಕುಡುಕರ್ದು ಯಾಕೆ ನಾ ಕಾಣತೀನಿ ಇಲ್ಲಿ ನೋಡು ಚಂದಗರಿ.
ಕಾಣಾಗಿದ್ದಾಳ, ಕಾಣೈತಿ ತಗೋ. ಏನು ಮರೆ ಕ್ಯಾಮ್ರಾದಾಗ ಹೋಗ್ಬಿಡು ಅಂತನ
ಕುಡುಕರ್ದು ಆ್ಯಕ್ಟಿಂಗ್ ಮಾಡತ್ತಾರಿ. ನಾನೊಂದ್ ಕಡೆ ಅಲ್ಲ, ನಾನೊಂದ್ ಕಡೆ ಕುಂತೀನಿ, ಇವರು ನೀ ಅಲ್ಲದಿ ಅಲ್ಲ ಅಲ್ಲ.
ಹಿಂಗೆ ಮಾಡ್ತಿ ನೀನು. ವಿಡಿಯೋ ಅಪ್ಲೋಡ್ ಹಾಕಿಲ್ಲ ನಾ, ಹಿಂಗೆ ಮಾಡ್ತಿ. ಅಕಸ್ಮಾತ್ ಅಪ್ಲೋಡ್ ಹಾಕಿದ್ನಂದ್ರೆ ನೀ ದಿನಕ್ಕೆ 3 ಸಲ ಅನ್ಬೋದಾಗಿತ್ತು, ಕುಡ್ಕಪ್ಪ ಕುಡ್ಕಪ್ಪ ಅಂದ್ರೆ ಏನು ಮಾಡಲ್ಲ.
ನಾವ್ ರಿಯಾಕ್ಷನ್ ಇಲ್ಲ. ನೀ ಬಂದನ ಬಂದನ ಬಾವ ಬಂದನಿ ನೀ
ಯಾರು ನಾನು? ಯಾಕೆ ಪದೇ ಪದೇ ಏನಾಗೈತೆ ಅನ್ನೋದು?
ಅದನ್ನ ನೋಡಿ. ಅವ ಅದೊಂದ ಸೀನ್ ನೋಡು, ಪಿಕ್ಚರ್ ನೋಡ್ಲಿಕ್ ನೋಡ್ಲಿಲ್ಲ. ಅವ ಬಂದ ತಕ್ಷಣ ಯಾಕೆ ಅದ ಹಾಡ ಹಾಕ್ಯಾರ, ಅವ ಬಂದಲ್ಲಿ ಏನ್ ಮಾಡ್ತಾನ ಪಿಕ್ಚರ್
ನೀ ಹೇಳೋ ಸಂಬಂಧರ ನೋಡ್ತೀನಿ ನಾನು.
ನೋಡು. ನೋಡಿ ನಂಗೆ ಹೊಳ್ಳಿ ಇನ್ನೊಂದು ವಿಡಿಯೋದಾಗ ಮಾಡುವಾಗ ಹೇಳಿ ನೀನು. ಅವ್ರಂತ್ರ ನೋಡಿರ್ತಾರ ಆಲ್ಮೋಸ್ಟ್. ಏನದ ಜಿಯೋ ಹಾಟ್ಸ್ಟಾರ್ದಾಗ ಬಂದೈತೆ ಅದು.
ಮಾಡಿದ ಅಂತೇಳಿ ಡ್ಯಾನ್ಸ್ ಮಾಡಕ್ಕೆ ಒಪ್ಕೊಂಡಾಳ್ರಿ. ಡ್ಯಾನ್ಸ್ ಹೆಂಗೆ ಮಾಡ್ತಾಳ್ರಿ, ಮನೋಣಿ ಗಿಚ್ಚು ಡ್ಯಾನ್ಸ್ ಮಾಡ್ತಾಳೆ. ಎಲ್ಲರೂ ಡ್ಯಾನ್ಸ್ ಹೆಂಗೈತೆ ಕಾಮೆಂಟ್ ಮಾಡ್ರಿ. ಏನಾಯ್ತೇನ್ರಿ ಒಂದು ನಿಮಿಷ.
ಅಸಹ್ಯ ಮಾಡಾಕ್ದೆ, ಅಸಹ್ಯ
ಹಾಂ, ಏ ಅಸಹ್ಯ ಮಾಡ್ತಾರೆ. ನೀ ಕರ್ನ ಭಾಳ ಚಂದ ಡ್ಯಾನ್ಸ್ ಮಾಡ್ತೀನಿ ನೀನು.
ಬಿಡು, ಅವ್ರಿಗೆ ಗೊತ್ತೈತಿ ಎಲ್ಲ ಡ್ಯಾನ್ಸ್ ಬರಲ್ಲ ನನಗೆ.
ಏ ಇಲ್ಲ, ಡ್ಯಾನ್ಸ್ ಬರೋದೇ ತೋರಿಸ್ತೀನಿ ನೋಡ್ರಿ. ಡ್ಯಾನ್ಸ್ ಹೆಂಗೆ ಮಾಡ್ತಾಳ್ರಿ ಈಗ ತೋರಿಸ್ತೀನಿ.
ನೀ ಹಾಡ ಹಾಡು, ನಾ ಮಾಡ್ತೀನಿ.
ಯಾರು ನನ್ನ ಹಾಡ ಬರೋದಿಲ್ಲ ನೀನಿಗೆ.
ನೀ ಅಷ್ಟೇ. ಅದು ಬಂದನೋ ಬಂದನೋ ಬಾವ ಬಂದ ಅದೊಂದೇ ಐತೆ ಹೊಳೆ.
ಬಂದನೋ ಬಂದನೋ ಬಾವ ಬಂದನ.
ಬಾವ ಬಂದನು.
ಒಂದು ನಿಮಿಷ.
ಹ್ಮ್ ಹ್ಮ್
Ready, 1 2 3 start.
ಹ್ಮ್
ಬಂದನೋ ಬಂದನೋ ಬಾವ ಬಂದನೋ, ಬಂದನೋ ಬಂದನೋ ಬಾವ ಬಂದನೋ, ಬಂದನೋ ಬಂದನೋ ಬಾವ ಬಂದನೋ.
ಏ ಮಣ್ ನೋಡಿನ ಭಾಳ ಅವ್ ಬರೀ ಹಿಂಗ ಈಗ.
ಹಾ ಬಂದನೋ ಬಂದನೋ ಬಾವ ಬಂದನೋ.
ಏ ಈಗ
ಏ ಇದೇನ ಇದ?
ಹಂಗ ಬಂದನು ಬಂದನು.
ಅಲ್ಲಲ್ಲ, ಸಂತ್ಯಾಗ ಇದು ಬಾರ್ಕೊಂಡು ಹೊಡ್ಕೊಳ್ಳೋರು ಬರ್ತಿರ್ತಾರಲ್ಲ, ಜೂತಾಡ್ಕೋತ ಹಂಗೆ ಬರೋದು.
ಏ, ಅದ್ರೊಳಗ ಹಂಗ ಮಾಡ್ಯಾರ ಅಂತ ಹೇಳತ್ತೇನ್ರಿ.
ಹಾಂ, ಹಂಗೆ
ಬಂದನು ಬಂದನು ಬಾವ ಬಂದನು ಬಂದನು.
ಪುಷ್ಪ ಬಿಟ್ಟಲ್ಲ.
ಪುಷ್ಪ ಪುಷ್ಪರಾಜ್ ಜುಕೆಗೆ ನೈ ಸಾಲ.
ಜುಕೆಗೆ ನೈ ಸಾಲ.
ಏ, ಕಾಂತಾರ ಮೂವಿ.
ಏ, ನೀನು ಕೂದಲ ಏನು, ನಿನ್ನ ಆಕಾರ ಏನು?
ಏ, ಇವತ್ತ ನಾನು ಮೆಹಂದಿ ಕಲಿಸಿ ರೀ.
ಏ ಅಲ್ಲ ರೀ ರೀ ರೀ.
ಹಾ, ನಿಮಗ ರೀ ಯಜಮಾನ್ರಿ, ನಾನು
ಹಾ ಹಾ ಹಾ, ನೀನು
ಮೆಹಂದಿ ಕಲಿಸಿ ತಲೆಗೆ ಮೆಹಂದಿ ಹಚ್ಕೋಬೇಕಿತ್ರಿ ನಾನು.
ಮೆಹಂದಿ ಕಲಿಸಿ ಬಿಳಿ ಕೂದ್ಲ ಅಲಾಕತ್ತಾವೋ ಹೆಣ್ಮಗು.
ನನ್ನ ಅಜ್ಜಿ ಆಗಿದ್ದೀನೋ, ಮೆಹಂದಿ ಕಲಿಸ್ತೀನಿ.
ಬಿಳಿ ಕೂದ್ಲು ಹಾಕಾಕತ್ತಾವ ಈಕಿಗೆ ಸಣ್ಣಗೆ, ಬಟ್ ಅದಕ್ಕೆ
ಸಣ್ಣಗೆ ಆಗಿಲ್ಲ, ಉದ್ದ.
ಯಪ್ಪ ನಾಚ ಅಸಹ್ಯ ಆತು, ಅಸಹ್ಯ ಆತು, ಅಸಹ್ಯ ಆತು, ಅಸಹ್ಯ ಆತು, ಅಸಹ್ಯ ಆತು.
ನನಗಲ್ಲ, ನಿಮ್ಮ ಸಣ್ಣಗೆ ಆಗಿಲ್ಲ, ಉದ್ದ ಅನ್ಕೂಲ. ನಾನು ಮೆಹಂದಿ ಕಲಿಸ್ತೀನಿ ಈಗ.
ನೋಡ್ರಿ, ಅಸಹ್ಯ ಆಗಿದ್ದಕ್ಕ ಏನು ಮಾತಾಡಲಾರ ಸುಮ್ಮಂದ ಇಲ್ಲಿ.
ನಾಯಕ್ ಮಾತಾಡಿಲ್ಲ ಲೈಟ್.
ಆ
ಅಯ್ಯ, ನಿಜವಾಗ್ಲೂ ಇಲ್ಲ, ಇಲ್ಲಿಗೆ ಬರ್ರಿ. ನಾ ಮೆಹಂದಿ ಕಲಿಸ್ತೀನಿ ರೀ, ನೀ ಏನ್ ಮಾಡ್ತಿ ಮಾಡು.
ಬಿಳಿ ಕೂದ್ಲು ಹಾಲಾಕತ್ತಾವ ಅಂತ ಹೇಳಿ ಏನ್ ಮಾಡತ್ತಾಳ, ಹರಸಾಹಸ ಮಾಡಕತ್ತಾಳ.
ಹರಸಾಸನ ಹಚ್ಕೊಳ್ಳಲ್ಲ ಯಾವ.
ಕ್ಯಾಂಟೀನ್ದಾಗ ನಾನು ಮೆಹಂದಿ ತಂದು ಕೊಟ್ಟಿದ್ನಿ, ಆ ಮೆಹಂದಿಯನ್ನ ಏನೇನೋ ಮಿಕ್ಸ್ ಮಾಡಿ ಹಾಕಿ ಬಿಡಾಕತ್ತಾಳ.
ಏನೇನು ಅಂದ್ರೆ ಏನದು ಅರ್ಥ?
ಏನ್ ಮಿಕ್ಸ್ ಮಾಡತ್ತಿ?
ಅರ್ಥವಿಲ್ಲದೆ ಮಾತಾಡುತ್ತೀರಾ ನೀವು?
ಹಾ, ಚಾಪಡಿ ಹಾಕಾಕತ್ತಲ್ಲ
ಚಾ ಮಾಡ್ಕೊಂಡ್ ಕುಡಿ, ಮೆಹಂದಿ ಚಾ.
ಹೆಣ್ಮಕ್ಳು ಭಾಳ ಗೋಳಾಟ. ಕೂದ್ಲ ಉದ್ದ ಬಂದ್ರು ಒಂದು ಪ್ರಾಬ್ಲಮ್ಮ, ಕಡಿಮೆ ಇದ್ರು ಒಂದು ಪ್ರಾಬ್ಲಮ್ಮ, ತಲ್ಯಾಗ ಹೊಟ್ಟಾದ್ರೂ ಒಂದು ಗಪ್, ತಲ್ಯಾಗ ಹೊಟ್ಟಾದ್ರೂ ಒಂದು ಪ್ರಾಬ್ಲಮ್ಮ, ಏನಾದ್ರ ಪ್ರಾಬ್ಲಮ್ಮ, ಏನು ಇನ್ನೊಂದು ಸೀರ ಎರಡು ಒಂದ ಅದಾದ್ರೂ ಪ್ರಾಬ್ಲಮ್ಮ, ಬಿಳಿ ಕೂದ್ಲಾದ್ರೂ ಪ್ರಾಬ್ಲಮ್ಮ.
ಹೆಣ್ಮಕ್ಳು ಹುಟ್ಟದಾಗಿಂದ ಹಿಡಿದು ಸಾಯ ಮಟ. ಏನು ಸೀರೆ ಎರಡು ಒಂದ್ರಾಗೆ ಒಂದು ಓಡು ಅಪ್ಪ.
ಏನಿದೆ, ಎದಕ್ಕೆ ತಡಿತೀರಿ ನೀವು?
ಏನ್ ಮಾಡೋದು, ಎಲ್ಲ ಚಿಂತೆ ಮಾಡಿ ಮಾಡಿ ಬೀಳ್ಕೊದ್ಲಾಕ ನಮಗ.
ಏನ್ ಚಿಂತೆ ಏನೈತಿ ನಿನಗೆ? ನಿನಗೇನು ಚಿಂತೆ ಐತಿ ಹೇಳ ನೋಡೋಣ.
ಏನ್ ಒಟ್ಟ ಹೆಣ್ಮಕ್ಳಿಗೆ ಒಟ್ಟ ಏನಾರ ಒಂದ್ ಚಿಂತೆ ಮಾಡಿದ್ರೆ ತಲೆ ಕೂದ್ಲಾರ ಉದುರ್ತಾವ.
ನಾ ಈ ರೀತಿ ಚಾಪಡಿ ಕುಚ್ಚಾಕತ್ತಾಳ್ರಿ ಬಳೊಳ್ಳಿ.
ಏ ಬಳ್ಳೊಳ್ಳಿ ಮೆಹಂದಿಗೆ ಅಲ್ಲಿ ನೀವು ನೀ ಒಳೆ ಬಳ್ಳೊಳ್ಳಿ ಅಲ್ಲಿ ಸಾರಿಂದು ಬ್ಯಾಳೆ ಕುದ್ದೈತಿ,
ಬ್ಯಾಳಿ ಕುದ್ದೈತಿರಿ, ಖಬರ್ದಾರ್ ಮಾತಾಡ್ಲಲ್ಲ ಗಪ್ಪ ಅದಿ.
ಬ್ಯಾಳೆ ಕುದ್ದೈತ್ರಿ, ಬೆಳ್ಳುಳ್ಳಿ ಸುಲ್ಯಾಕತ್ತೀನ್ರಿ, ಒಗ್ಗರ್ಣೆ ಹಚ್ಬೇಕ್ರಿ.
ಹಾ ಹಾ ಹಾ
ಈಗ ಚಾಪುಡಿ ಕುದ್ಸಾತೀನ್ರಿ.
ಹಾ
ಚಾಪುಡಿ ಕುದಿಸಿ ಚಾಪುಡಿ ನೀರು ಹಾಕಿ ಕಲಸ್ಬೇಕ್ರಿ.
ಹಾ
ಕಲಸಿ ತಲೆಗೆ ಹಚ್ಕೋಬೇಕ್ರಿ.
ಹಾ
ನಾನು ಆಲ್ಮೋಸ್ಟ್ ಆಲ್ ಏನು ಹಚ್ಕೋತೀನಿ ಅಂದ್ರೆ ತಪ್ಲ ತಂದು ಸ್ವಲ್ಪ ಒಣಗಿಸಿ ಮಿಕ್ಸರ್ ಹಾಕಿ ಹಚ್ಕೋತೀನಿ ರೀ.
ಹಾ
ಮೊನ್ನೆ ಸಲ ತಪ್ಲ ಸಿಕ್ಕಿದ್ದಿಲ್ರಿ ನಂಗೆ, ಅದಕ್ಕೆ ನಾನು ಪೌಡ್ರ್ ತಂದು ಅರ್ಧ ಹಚ್ಕೊಂಡಿದ್ದೆ ರೀ.
ಹಾ ಹ್ಞೂ
ಅರ್ಧ ಹಚ್ಕೊಂಡಿಂದ ಈಗ ಅದು ಇನ್ನೊಂದು ಅರ್ಧ ಉಳ್ದೈತ್ರಿ.
ಹ್ಞೂ
ಮತ್ತು ನೀವು ಅಜ್ಜಿ ಆದ್ರಿ ಅಜ್ಜಿ ಆದ್ರಿ ಅನ್ನಕತ್ತೀರಿ.
ಹ್ಞೂ
ನಾವು ಅದಕ್ಕೆ ಏನು ಮಾಡಕತ್ತೀವಿ ರೀ, ಕೂದಲನ ಕೆಂಪು ಕೆಂಪು ಮಾಡ್ಕೊಳಕ ಮೆಹಂದಿ ಹಚ್ಕೊಳಕಂತೀವಿ ರೀ.
ಈ ನಮ್ಮ ಮದ್ರಾಗ ಹಚ್ಕೊಂಡ್ಬಿಟ್ರೆ ಫುಲ್ ಕೆಂಪಾಗ್ಬಿಡ್ತಾನೆ ಕೂದ್ಲ.
ಸ್ವಲ್ಪ ಕೆಂಪಕ್ಕ, ಬಿಳಿ ಕೂದಲಿದ್ದು ಎಲ್ಲ ಕೆಂಪಕ್ಕ.
ಹ್ಞೂ, ಕರಿ ಕೂದಲೆಲ್ಲ ಬೆಳಗಾಕವನು.
ಅವು ಕೆಂಪಕ್ಕ.
ಹಾಂ.
ಕೇಳು ಕೇಳಿ ಇಲ್ಲ
ಹ್ಞೂ.
ನಿಂದ್ರು ನಿಂತಿ ಅಡ್ ಬೆಳ್ಳುಳ್ಳಿ ಸುಲಿ ಒಟ್ಟ.
ಯಾರು ನಾನು?
ನೀ ಬಂದನೋ ಬಂದನೋ ಬಾವ ಬಂದನೋ ಸೂಟ್ ಹಾಕಿ ನೋಡು.
ಬ್ಯಾ.
ಯಾಕೆ ಅದು ಹಾಡ ಯಾಕೆ ಹಾಡ್ಯಾರ, ಅದು ಯಾಕೈತೆ ಅಂತ ನೀನೇ ನೋಡಿಲಿಲ್ರಿ?
ಹ್ಞೂ.
ನೋಡದನ್ನ ಅದು ನೋಡಿದಾಗ ನಾನು ಹಿಂಗೆ ಇನ್ ಮ್ಯಾಗಿಂದ್ರ ಹಂಗೆ ಅಂತೀನಿ ನೋಡು.
ಹೆಂಗಂದ್ರೆ ಹೆಂಗೆ ಹೆಂಗೆ ಹಾಡ್ಯಾರ ನಾ ಹೇಳ್ತೀನಿ ಹೇಳಿ. ಹೆಂಗದ ನಾ ಸ್ಟೆಪ್ ಹೇಳಿದೆ ಹೆಂಗದ?
ಹ್ಞೂ ಮಾಡು.
ಹೆಂಗೆ ಸ್ಟೆಪ್ ಹೇಳಿದ?
ಹ್ಞೂ.
ಆ ಮೈಕಿಗೆ ಟಚ್ ಮಾಡಬೇಡ ನೀ.
ಇಲ್ಲ ನೋಡು.
ಹೆಂಗೆ ಹೇಳಿದಲ್ಲ ಹೆಂಗೆ ಬಂದನು ಹೆಂಗದ?
ಹ್ಞೂ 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 ಹಂಗ.
ಹೆಂಗೆ? ಹಾಂ, ನೀ ಹಾಡು ಮತ್ತೆ.
ಹಾಂ.
ಹ್ಞೂ, ನೀ ಹಾಡು.
ಬಂದನು ಬಂದನು ಬಾವ ಬಂದನು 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 ಹ್ಞೂ ಹಾಂ.
ಮತ್ತೆ ಹೆಂಗಂದಿ? ಹಿಂಗೆ? ಹಾಂ.
ಬಂದನು ಬಂದನು ಬಾವ ಬಂದನು. ಕಿಚನಲ್ಲಿ ಅರಳಿದ ಪ್ರತಿಭೆ ಹಾಕತ್ತೀರ. ಕಿಚನ್ನಲ್ಲಿ ಅರಳಿದ ಪ್ರತಿಭೆ ಇದು.
ಕಿಚನಲ್ಲಿ
ಅರಳಿದ ಪ್ರತಿಭೆ.
ಏ ಹಾಂ,
ಏನಿಲ್ಲ ಅದ್ರಾಗ. ನೀ ತಿನ್ನುವಂತ ಏನಿಲ್ರಿ.
ನೀರು ಅದಾವಲ್ಲ, ನೀರು ಕುಡಿದು ಜೀವನ ಮಾಡ್ತೀವಿ ನಾವು. ಹಾಂ, ಹೆಚ್ಚಳ ಆಟ ಇಲ್ಲಿ.
ಹಾಂ ಹ್ಞೂ. ಅಲ್ಲ, one day saying to yes ಅಂತ. ಓ, ನಿಮ್ಮ ಟೂತ್ಪೇಸ್ಟ್ನಲ್ಲಿ ಉಪ್ಪಿದೆಯಾ? ಇದೆಯಾ?
ಭಾಳ ತಂಪದ ಮರೆ.
ಅಷ್ಟು ತಂಪನ್ನು ಫ್ರಿಜ್ನಾಗಿನ್ ತಗೊಂಡ್ ನೀರು ಕುಡಿತಾರ ಅಣ್ಣ ಯಾರ? ನೋಡ್ದವ್ರು ಬೈದಾರ ನಿಂಗೆ ಹಿಂಗ ತಗೋರನ್ ಚರ್ಗಿ.
ನೋಡ್ರಿ, ನೀರು ಕುಡಿ ಮೂಡೋ ಹೋಯ್ತು ನನಗೆ. ನೋಡ್ರಿ, ಕಿ ತಲ್ಯಾಗ ಒಂದ್ ಎರಡು ಮೂರು ಅಷ್ಟೇ ಬಿಳಿ ಕೂದ್ಲು ಆಗ್ಯಾವ ಬಾ ಅಂತ ಹೇಳಿ ಏನೇನೋ ಹರಸಾಹಸ ನಡೆಸ್ಯಾಳ.
ನೋಡಿ, ಈ ಥರ ತಂದು ಕಲಿಸಿಟ್ಕೊಂಡಿರ್ತೀನಿ ನೋಡ್ರಿ ನಾವು.
ಇದು ಮದರಂಗಿ ಏನದು?
ಮೆಹಂದಿ ತಪ್ಲ.
ಮೆಹಂದಿ ತಪ್ಲ ವಿತ್ ಇದು ಕ್ಯಾಂಟೀನ್ದಾಗ ತಂದಿರೋ ಯಾವ್ದು ಯಾವ್ದು ಇದು?
ಪೌಡ್ರ್ ತೋರಿಸ್ತೀನಿ.
ಮತ್ತು ಇದು ಇದ್ರಾಗ ಏನೇನು ಮಿಕ್ಸ್ ಮಾಡಿ?
ಅದ ಏನೂ ಇಲ್ಲ, ಚಾಪುಡಿ ನೀರು ಕುದ್ಸ್ಕೊಂಡ್ ಬಂದಿನಲ್ಲ ಅದ ರೀ.
ಚಾ ಪುಡಿ ನೀರ, ತಪ್ಲ ವಿತ್
ಹ್ಞೂ. ತಪ್ಲ ಮಿಕ್ಸರ್ ಹಾಕ್ಬೇಕಂದ್ರ ಚಾಪುಡಿ ನೀರ, ಲವಂಗ, ಒಂದಿಟ್ಟು ಹುಂಚೆಹಣ್ಣ ಹಾಕ್ತೇವೆ ಅದ್ರಾಗ.
ಏನೇನು ಹಾಕ್ತಿ?
ಚಾಪುಡಿ ನೀರ, ಲವಂಗ.
ಹಾಂ, ನೋಡ್ರಿ ಅಕ್ಕ, ನೀವು ಕೇಳ್ತಿರ್ತೀರಿ ಏನ್ರಿ ನಿಮ್ದು ಹೇರ್ ಸಿಗರೇಟ್ ಅಂತೇಳಿ.
ನಾನು ಕ್ಯಾಂಟೀನ್ದಾಗಾದ್ರ ಇದನ್ನ ತರ್ತೇನೆ ನೋಡ್ರಿ, ಹೆನ್ನ ಹೆನ್ನ.
Natural herbal.
ಹ್ಞೂ, ಇದನ್ನ ತರ್ತೀನಿ ಜಾಸ್ತಿ. ಇದು ಸಿಗ್ಲಿಕ್ಕಂದ್ರ ಇದನ್ನ ಯೂಸ್ ಮಾಡಿರ್ತೀನಿ.
ಓಕೆ.
ಎರಡು ಸಿಗ್ಲಿಕ್ಕಂದ್ರೆ ಇನ್ನೊಂದು ಇದ್ರೊಳಗನ ಹೆನ್ನ ಕಂಡೀಷ್ನರ್ ಅಂತ ಬರ್ತೈತಿ, ಅದನ್ನ ಯೂಸ್ ಮಾಡ್ತೀನಿ ರೀ ನಾನು. ಇದು
ಇದನ್ನ ಈಗೇನು ಎಲ್ಲ ಮಾಡಿ ಮಿಕ್ಸ್ ಮಾಡಕ್ಕೇನು ಈಗ?
ಏನಿಲ್ಲ, ಪೌಡ್ರ್ ಹಾಕಿ ಕಲಸ್ತೀನಿ ಈಗ. ಕಲಸಿ ಒಂದು ತಾಸು ಹಿಂಗೆ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಆರಿಸ್ತೀನಿ.
ಹ್ಞೂ.
ಇದು ಆರಿಸ್ತೀನಿ ಅಂತ ನೋಡಿ.
ಈ ತಪ್ಲ ಏನು ಮಾಡ್ತಿ ಈಗ? ತಪ್ಲ ಮಿಕ್ಸರ್ಗೆ ಹಾಕ್ತೇನೆ.
ಮಿಕ್ಸರ್ ಇವತ್ತೇನು ಮಾಡಲ್ಲ, ಇದನ್ನ ತಪ್ಲ ಹಚ್ಕೋಬೇಕಿತ್ತು.
ಹ್ಞೂ.
ಇದು ಸೀಲ್ ಹೊಡೆದಿಟ್ಟಿನಲ್ಲ, ಭಾಳ ದಿವಸ ಇಟ್ರೆ ಸುಮ್.
ಅಂತಂದ್ರೆ ಯೂಸ್ ಮಾಡಲ್ಲ ನೀ ಅದನ್ನೀಗ?
ಈ ಸದ್ದು ಅದನ್ನ ಏನು ಯೂಸ್ ಮಾಡಲ್ಲ.
ಹೌದಾ?
ನೆಕ್ಸ್ಟ್ ಟೈಮ್ ಹಚ್ಕೋಬೇಕಾದ್ರೆ ಅದನ್ನ
ಅಂದ್ರೆ ಈ ಚಾ ಪುಡಿ ನೀರ, ಕುದಿಸಿದ ನೀರ ಒಯ್ತಿ ಹೆನ್ನ ಪೌಡ್ರ್ ಅಷ್ಟೇ?
ಅಷ್ಟೇ, ಇವತ್ತೇನಿಲ್ಲ.
ಎರಡೇ ಮಿಕ್ಸ್ ಮಾಡ್ತಿ?
ಹ್ಞೂ
ಎರಡು ಮಿಕ್ಸ್ ಮಾಡಿದ್ರೆ ಆಗೋಯ್ತು.
ಆಯಿತು, ಒಂದು ಸ್ವಲ್ಪ ಹೊತ್ತು ಇದನ್ನ ಮಾಡಕ್ಕೆ ಬಿಟ್ಟು, ನೆನೆಯಕ್ಕೆ ಬಿಟ್ಟು ಆಮೇಲೆ ಹಚ್ಕೊಳ್ಳೋದು.
ಹಾಂ, ಆಮೇ ಹಚ್ಕೊಂಡ್ರೆ ಆಮೇಲೆ ಶೈನ್ ಹಾಕವನ.
ಮುದಿಕಾಲ ಐತಿಪ್ಪ ಅಂತೇಳಿ ಏನೇನು ಹರಸಾಸಿ ಮಾಡತ್ತೆ ನೋಡಿ ನೀವು.
ರೀ ನಾ ಕರೆ ಕರೆ ಹೇಳ್ಬೇಕಂದ್ರೆ ನಾ ಹಾಸ್ಟೆಲ್ದಾಗ ನಮ್ಮ ಕಾಲೇಜ್ನಾಗ ಇದ್ದಾಗಿಂದ ಹಚ್ಕೋತೀನಿ.
ಹಾಂ, ಅದೇ ಹೆಣ್ಣನ ಹಚ್ಕೋತಿದ್ದೇನ?
ಹ್ಞೂ, ಇಲ್ಲ ಗಂಡ ಹಚ್ಕೋತಿದ್ದೆ.
ಇಂಥ ಮಾತಾಡ್ತಾನ ಮಾತಾಡ್ತಾವಳು.
ನೀ ಹೆಣ್ಣನ್ನ ಹಚ್ಕೋತಿ ಅಂದ್ರ ಹೆಂಗಿರ್ಬೇಕಂದ್ರ, ಇಲ್ಲ ರೀ ನಾನು ಹೆಣ್ಣ ಹಚ್ಕೊಳ್ತೀನಿ ಅಂತ ಹಿಂಗೆ ಹೇಳ್ಬೇಕನ್ನ.
ಹ್ಯಾಂಗಿರ್ಬೇಕು ಏನು
ಇದ್ದಿದ್ದು ಇದ್ದಂಗೆ ಮಾತಾಡ್ಬೇಕು. ಏನು
ಡೌರಾಣಿ.
ನೀ ಬಾಬಾ ಬಂದ ನೋಡಿ ನೆನಪು ಮರಿಬೇಡ.
ಚಾಲೂ ಮಾಡ್ಯಾಳ ಈ ರೀತಿ. ಹೌದಾ?
ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು,
ಸ್ವಲ್ಪ ಸ್ವಲ್ಪ ನೀರು ಹಾಕಿ.
ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಹಾಂ
ಇದು ನನಗೆ ನಿಜ ಹೇಳಬೇಕು ಅಂದರೆ ಸ್ಪೂನ್ಲೇ ಕಲ್ಸೋಕೆ ಆಗ್ತಿಲ್ಲ, ನಾನು ಕೈಲಿನೇ ಕಲಿಸ್ಬಿಡ್ತೀನಿ ನೋಡಿ ಇವಾಗ.
ಹಾಂ
ಪಚಾ ಪಚ ಕೈಲೇ ಕಲಿಸಿದ್ರೆ ಚೆನ್ನಾಗಿ ಮೃದುವಾಗಿ ಬರುತ್ತೆ.
ಹಾಂ
ಗಂಟು ಗಂಟನ್ನೆಲ್ಲ ನೀಟಾಗಿ ಒಡ್ಕೋಬೇಕು ಹೀಗೆ.
ಹಾಂ, ಒಡ್ಕೊಂಡು ಉಂಡೆ ಕಟ್ಕೊಂಡು ತಿನ್ಬಿಡ್ಬೇಕು.
ಹಿಂಗಿರ್ಲ ಇಲ್ಲ, ಅದನ್ನ ಹಸ್ಬೆಂಡ್ಗಳಿಗೆ ಕೊಡಬೇಕಂತೆ. ಅವ್ರವ್ರ ಗಂಡುಗಳಿಗೆ ಕೊಟ್ಟು ಅವರಿಗೆ ಹಚ್ಚಿಸ್ಬೇಕಂತೆ.
ಏ ನೀನು ಏನು ಮಾತಾಡ್ತೇನೆ ಹೊಲಸಿ ತಂದು
ಮಾತಾಡಿಲ್ಲಪ್ಪ
ಮಾತಾಡೋದು ಮಾತಾಡ ರೀ.
ರೀ, ಮಾತಾಡಿಲ್ಲಪ್ಪ ರೀ ನಾನು. ಹಂಗಾಗಿ ಏನು ಇವ ನೀ ಬರೀ ಹಿಂಗ ಮಾಡ್ತೀವಿ ನೋಡರಿ.
ಈಕೆ ಹಿಂಗೆ ಅದಾಳ್ರಿ, ಬಟ್ ಭಾಳ ಡೇಂಜರ್ ಅದಾಳ ಈಕಿ. ಏನಂತಲ್ರಿ, ಮಾತ್ನಾಗ ಅಷ್ಟು ಈಸಿಯಾಗಿ ಸಿಗೋದಿಲ್ಲ, ಭಾಳ ಬೆರಿಕದಾಳ ಈಕಿ. ಹಾಂ, ಈಕಿ ಬೆರಿಕದಾಳಿಲ್ಲ ಅಂತ ಕಮೆಂಟ್ ಮಾಡ್ರಿ ನೀವು.
ಉಪ್ಪು ಖಾರ ತಿನ್ನೋರು ಎಲ್ಲಾರು ಬೆರಿಕಿನ ಇರ್ತಾರ, ತಿಳ್ಕೊರಿ ಅದನ್ನ.
ಆ ನೀವು ಒಂದು ಸ್ವಲ್ಪ ಜಾಸ್ತಿನ ತಿಂತೀಳ ಅದಕ್ಕೆ.
ಹಾ, ಉಪ್ಪು ಹೌದು. ನಿಮ್ನ್ಯಾಗ ಖಾರ ಇಲ್ಲ ರೀ, ಮತ್ತೆಲ್ಲ ನಾನು ತಿಂದಿನಲ್ಲ.
ಯಾಕೆ? ಹಾಂ,
ಹಾ ಹ್ಞೂ, ಪಾಪ ಏನು ತಿನ್ನೋದೇ ಇಲ್ಲ ನೋಡು. ಪಕ್ಕಾ ಲೋಕಲ್ ಹಳ್ಳಿ ಹುಡುಗಿದೀನಿ ನಾನು.
ನೋಡು, ಆಮೇಲೆ ಅದ್ರಾಗ ನಿನ್ನ ಖಾರ ಪುಡಿ ಮಿಕ್ಸ್ ಮಾಡಿಬಿಡ್ತೇನೆ ಮತ್ತೆ ಹೇಳ್ತೇನೆ ಅದ್ರಾಗ.
ಎದ್ರಾಗ ಫಸ್ಟು ನಾನು ಹಿಂಗೆ ಕಾಲಿಗೆ ಹಚ್ತೀನಿ, ಕಾಲಿಗೆ ಹಚ್ತೀನಿ, ತಂಪಾಕೈತಿ. ನೀ ಕಾಲಿಗೆ ಹಚ್ಕೊಂಡು ಒಣಗಿಸ್ಕೊಂಡು ನೀ ತಕೊಂಡ್ಮ್ಯಾಗ ನಾನು ತಲೆಗೆ ಹಚ್ಕೋತೀನಿ.
ಜಾಬಾದಿ ನಮ್ಮ ಮನೆಗೆ ಬರೋಲ್ಪ ನೀ ತಲೆ ಹಚ್ಕೊಂಬಿಟ್ಟ.
ಹೋಗು, ಎಷ್ಟು ದಿನ ಹೋಕ್ಕಿ, ಎಷ್ಟು ದಿನ ಹೋಕ್ಕಿ?
ಹಾಂ, ಎಷ್ಟು ದಿನ ಹೋಗೈತೆ? ನೀ 2 ದಿನ ಹಚ್ಕೋತಿ, 2 ದಿನ ಹೋಗ್ತೀನಿ.
ಹಾಂ ಹೋಗು ನಡಿ, ತೊಗೊಂಡು ಹೋರಿ. ಏನ ಇಷ್ಟು ದೊಡ್ಡ ಕಡ್ಡಿ ಬಂದೈತಲ್ಲ ಇದ್ರಾಗ?
ಒಂದು ಹಾಡು ಹಾಡು, ನನ್ನ ಮೇಲೆ ಪ್ರೀತಿ ಎಷ್ಟೈತಿ ನಾನು ನೋಡೋಣ.
ಯಾವ್ದು? ಹಾಂ, ಯಾವ ಹಾಡ?
ಹ್ಞೂ, ಯಾವ್ದಾರ ಹಾಡು. ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕದ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಮುಂದಿಂದ ಗೊತ್ತಿಲ್ಲ ನನಗೆ.
ಹ್ಞೂ, ಓ
ಓ ನಾ ಹಾಡೀನಿ, ನೀ ಹಾಡು. ಓಹೋ ಓ ಓ ಓಹ್ ದೂರದಿಂದ ಬಂದು.
ಸುಂದರಂಗ ಜನ.
ಏ ಚಲ ಹಾಡಾಡ ಹಾಡು.
ಎಲ್ಲಿಂದ ಆರಂಭವೋ ಎಲ್ಲಿಂದ ಆನಂದವೋ,
ಚಂದ ಆಡ್ಬೇಕು. ಓ ಓ
ಹೂವಿನ ಬಾನದಂತೆ ಯಾರಿಗೂ ಕಾಣದಂತೆ.
ದಂತೆ ಯಾರಿಗೂ ಕಾಣದಂತೆ.
ಹಾಕಿದಕ್ಕೆ
ಇನ್ನೊಂದು ಹೇಳ್ಬೇಕಂದ್ರ ನಾವು ಮೊನ್ನೆ ವೆಕೇಶನ್ ಕಾಂತಾರ ಮೂವಿ ನೋಡ್ಕೊಂಡ್ ಬಂದೇವ್ರಿ. ಗಿಚ್ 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 ಐತ್ರಿ ಅವನ ಮೂವಿ.
ನಾನು ಇಷ್ಟು ದಿನ ಎಷ್ಟೋ ಪಿಕ್ಚರ್ ನೋಡಿದೆ, 2D 3D.
ಯಾರ್ಯಾರು ಮೂವಿ ನೋಡಿಲ್ಲ ನೋಡ್ಕೊಂಬರ್ರಿ. ಅದ್ರಾಗ 4DX ನೋಡ್ಕೊಂಬಂದ್ರ ಬೆಸ್ಟ್ ರೀ. ಒಂದು
ನಮ್ದ ಇಲ್ಲಿ ನಾರ್ಮಲ್ ಹೋಗಿದ್ವಿ, 200 ರೂಪಾಯಿ ಟಿಕೆಟ. 200 ರೂಪಾಯಿ ನಿಮ್ಮ ಕಡೆ ಅಂದ್ರೆ ಅಲ್ಲಿ ಕರ್ನಾಟಕ ಕಡೆ 200.
ಬುಕ್ ಮೈ ಶೋದ ಬುಕ್ ಮಾಡೇನ್ರಿ ಆ ಟಿಕೆಟ. ಅದ್ರಾಗ ಟ್ಯಾಕ್ಸ್ ಎಲ್ಲ ಕೂಡ್ಕಿಸ್ಕೊಂಡ್ರೆ 200, 250, 260 ರೂಪಾಯಿ ಬತ್ರಿ, ನೋ ಪ್ರಾಬ್ಲಮ್. ಬಟ್ ಪಿಕ್ಚರ್ ಮಾತ್ರ ಜಬರ್ದಸ್ತ್ ಐತ್ರಿ. ಪುಣ್ಯಕ್ಕೆ ನಮಗೆ ಒಂದು ಮುಂದೆ ಸಿಕ್ಕಿತ್ರಿ, ಬಿಲ್ಕುಲ್ ಮುಂದೆ ಸೀಟ್ ಸಿಕ್ಕಿದ್ದು, ಹಿಂದೆಲ್ಲ ಖಾಲಿ ಆಗಿಬಿಟ್ಟಿದ್ದು.
ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸೀಟ್ ಇಲ್ಲ ಅಂತ ಮುಂದೆ ಬುಕ್ ಮಾಡಿದ್ವಿ. ಮುಂದೆ ಬುಕ್ ಮಾಡಿದ್ದ ಭಾಳ ಚಲೋ ಅನಿಸ್ತು. ಯಾಕಂದ್ರೆ ಎಲ್ಲ ಪ್ರಾಣಿ ಪಕ್ಷಿ ಅದ್ರಾಗ ಇದ್ದವರೆಲ್ಲ ಭಾಳ ಅಂದ್ರೆ ಭಾಳ ಕ್ಲಿಯರ್ ಆಗಿ ಚಂದ ಕಾಣಿಸ್ತು.
ಎಲ್ಲ ಭಾಳ ಕ್ಲಿಯರ್ ಹಾಕೊಂಡ್ರಿ. ನಾನು ಕೇಳ್ತಂದ್ರೆ 4DX ಹೋಗ್ರಿ, 4DX ಮಸ್ತ್ ಮಜಾ ಬರ್ತೈತಿ. ಯಾಕಂದ್ರೆ
4DX ಇರ್ಲಿಕ್ಕೂ ಇರಲಿಲ್ಲ, ಎಲ್ಲರ ಒಟ್ಟ ಥಿಯೇಟ್ರದಾಗ ಹೋಗಿ ಪಿಕ್ಚರ್ ನೋಡ್ರಿ.
ಇಲ್ಲ, ನಾನು 4DX ಯಾಕೆ ನೋಡ್ರಿಪ್ಪ ಅಂತಿದ್ದೀನಂದ್ರೆ ಅದೇನೈತಿ, ಜಂಗಲ್ದಾಗ ಸ್ವಲ್ಪ ಏನೋ ಫೈಟ್ ಸೀನ್ ಅದು ಜಾಸ್ತಿ ಐತಿ, ಜಂಪ ಈ ರೀತಿ ಒಂಥರ ಅಂಜಿಸೋದು ಈ ರೀತಿ ಜಾಸ್ತಿ. ಇದಕ್ಕೆ ನೀವು 4DX ಹೋದ್ರೆ ಏನಾಗುತ್ತೆ, ಸ್ವಲ್ಪ ಚೇರದು ಮೂಮೆಂಟ್ ಆಗುತ್ತೆ, ಆ ಗಾಳಿ ಬರುತ್ತೆ, ಅದೊಂದು ಮಜಾನೇ ಬೇರೆ ಇರ್ತೈತಿ. ಜಾಸ್ತಿ ನಾ ಅದನ್ನ ನೋಡ್ತಿರ್ತೀನಿ.
ನಮ್ಮ ಕಡೆ ಎಲ್ಲದವಪ್ಪ ಈಗ ಅಷ್ಟೆಲ್ಲ 4DX.
Movie ನೋಡ್ಕೊಂಡ್ ಬಂದ ಮ್ಯಾಲ್ತ ಈ ಮೊಬೈಲ್ದಾಗ ಫೋಟೋ ಹೊಡ್ಕೊಳಕ್ಕೆ ಹೋದ್ರೆ ಅವನವನ ಸ್ಕ್ರೀನ್ ಮೊಬೈಲ್ದನ್ನು ಫೋಟೋ ನೋಡೋದಕ್ಕೆ ಅದು ದೊಡ್ಡ ಸ್ಕ್ರೀನ್ ನೋಡಿದಕ್ಕೆ ಒಂಥರ ಅನ್ಸಾಯ್ತು ನನಗೆ. ಏನೋ ಮಾಲ್ ನಿನಗೆ ಬೇರೆ ಅನ್ಸತ್ತೆ.
ನೀನು ಹಂಗೆ ಅನ್ಸತ್ತೆ ಅದು ನನಗೆ ಕಣ್ಣಿಗೆ ಒಂಥರ ಕತ್ಲು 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 ಒಂದಂಗೆ ಆದ್ರಿ. ಅದು ಫುಲ್
ನೀನು ಹಗಲತ್ತ ಕತ್ಲ ಕತ್ಲ ಬಂದಾಗ ಆಗತ್ತೆ, ಕತ್ಲದಾಗ ಕೊಂಚ ಕಂಡು ಬರ್ತದೆ.
ಫುಲ್ ನಿಯರಿಂದ ನೋಡ್ಬಿಟ್ಟಿವಿ. ಭಾಳ ಅಂದ್ರೆ ಭಾಳ ನಿಜವಾಗ್ಲೂ ನಾನು ಎಷ್ಟು ಒಂದು
ನೋಡ್ರಿ, ನಮ್ಮ ಮನ್ಯಾಗ ಬಟ್ಲು ಕಡಿಮೆ ಅದಾವ, ಅದಕ್ಕೆ ಬಟ್ಟಲ್ದಾಗ ಸಣ್ಣ ಬಟ್ಟಲ್ದಾಗ ಕಲ್ಸತ್ತಾರ ಅಕ್ಕಿ. ಮತ್ತೆ ತೆಗೆದಿವಲ್ಲ, ದೊಡ್ಡ ಬಟ್ಟಲ್ದಾಗ ಕಲ್ಸಕ್ಕೆ ಬರೋದಿಲ್ಲ ನಾನು.
ಅದು ಸ್ವಲ್ಪ ಐತಂತ ಕಾಣಿಸ್ತದ ಹಾಳ್ಯಾಗ ಇವತ್ತು
ಬಟ್ ಕಾಂತಾರ ಮೂವಿ ನೋಡ್ರಿ.
ನಾನು ಮಾತಾಡಕ್ ಬಿಡ್ತೀರಿಲ್ಲ ನೀವು?
ಮಾತಾಡ ಆಕೆ ಯಾವುದೋ ಹಾಡು ಹಾಡ್ಬೇಕನ್ನತ್ತಾಳ.
ಹಾಡಲ್ಲ, ಪಿಕ್ಚರ್ ಇಷ್ಟು ದಿನ ನೋಡೀವ್ರಿ ನಾವು. ನಿಜ ಹೇಳ್ಬೇಕಂದ್ರೆ ಎಲ್ಲ ಪಿಕ್ಚರ್ಕಿಂತ ಮನ್ಸಿಗೆ ಭಾಳ ತೃಪ್ತಿ ಕೊಡ್ತೀವಿ ಪಿಕ್ಚರ್, ನಂಗೆ ಅಷ್ಟು ಇಷ್ಟ ಆಗ್ಬಿಡ್ತದೆ. ಮತ್ತು ಪ್ರಮೋಷನ್ ಗಿಮೋಷನ್ ಮಾಡತ್ತಾರ ಅಂದಿರಿ, ನೋ ಪ್ರಾಬ್ಲಮ್.
ಯಾವ ಪ್ರಮೋಷನ್ ಮಾಡಕ್ಕೆ ಹೋಗುದಿಲ್ಲ ರೀ ನಾವು. ಮೊನ್ನೆ ಒಂದು ಬುಕ್ಕ ಬಂದೈತೆ ಬುಕ್ಕದ ಪ್ರಮೋಷನ್ ಮಾಡಿದ್ವಿ. ಪ್ರಮೋಷನ್ ಅಂದ್ರೆ ಏನೋ ನಾವು ಪ್ರೀತಿಯಲ್ಲೇ ಮಾಡಿದ್ವಿ, ಅದನ್ನ ಅವ್ರು ಹೇಳಿರಲಿಲ್ಲ, ಮಾಡ್ಬೇಕನ್ನಿಸ್ತು ಮಾಡಿದ್ವಿ. ಬಾಕಿ ಯಾವ ಪ್ರಮೋಷನ್ ಗಿಮೋಷನ್ ತಂಡೆ ಹೋಗಕ್ಕೆ ಹೋಗುದಿಲ್ಲ ರೀ ನಾವು. ಬಾಕಿ ಈಗ ಸುಮಧುರವಾದ ಒಂದು ಸಂಗೀತವನ್ನು ಹಾಡುತ್ತಿದ್ದಾರೆ, ಕೇಳಿ.
ಅದ ಹಾಡು ಅಕ್ಕಂದು ಹಾಡು ಹಾಡು ಇದು ಆಕೆ ಅಕ್ಕ ಹಾಡಲ್ಲ ಆಕಿದ್ದು.
ಹೂವಿನ ಬಾಣದಂತೆ ಕಾಣದಂತೆ ಸಾಲಿನಲ್ಲಿ ಬಾಣದಂತೆ ಮಾದಂತೆ ಅಂದೆ ನಾನು.
ಬಾನದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು.
ನೀ
ಹಾ
ನೀ ಬಂದ ಮೇಲೆ ಬಾಕಿ ಮಾತೇನು.
ಹಾ.
ಸಾರಿ ರೀ ಸಿಸ್ಟರ್, ನಮಗೆ ಇನ್ಸಲ್ಟ್ ಮಾಡತ್ತ ಅನ್ಕೊಳಕ್ ಹೋಗ್ಬೇಡ್ರಿ, ಅದೊಂದು ಎಂಟರ್ಟೈನ್ಮೆಂಟ.
ಹಾಗೆ ಸಿಸ್ಟರ್ ನಾ ನಿಮ್ಮ Vlog ಮಾಡಿರಂಗಿಲ್ಲ ತಗೋ.
ಇಲ್ಲ ಅವ್ರ ಪಾಪ ಏನ್ರಿ ಆ ಸಿಸ್ಟರ್ ನೀವು ಕಿಂಡಲ್ ಮಾಡತ್ತೀರ ಅನ್ಬೋದು, ಬಟ್ ಅದೊಂದು ನೋಡಿ ನಕ್ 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 ಇಟ್ಟಿವಿ ನಾವು ಫುಲ್ ಇನ್ಸಾರ್ ಅಂದ ಅವ್ರದ ಹವಾ.
ಚಂದ ಅನಿಸ್ತು ಅದೊಂದು ಇದು ಅದನ್ನ ಇನ್ನೊಂದು.
ನೀನು ಒಮ್ಮೆ ಹಿಂಗೆ ಹಾಡ ಹಾಡ ನೀನು ವೈರಲ್ ಆಗಿಬಿಡ್ತೀವಿ ನೋಡು.
ಹಾಂ, ಅಲ್ವೇ ಹರ ಸಾಹಸ ಅನ್ನು ಮಾಡೋದಿಲ್ಲ, ಇದ್ದಿದ್ರಾಗ ಇದನ್ನ ಮಾಡೋ.
ಇದು ರೀ ಏನತ್ತಿದೇನು ಇದು ರೀ
ಇದು ರೀ, ಇದು ಈ ಒಂದು ರೇಂಜಿಗೆ ಅಂದ್ರೆ ಎಲ್ಲ ನೀಟಾಗಿ ಕಲಸಿ ನೋಡ್ರಿ. ಇನ್ನು ಕಲಸಿಟ್ಟಿನಿ. ಇನ್ನು ಒಂದು ತಾಸು ಅದು ಬಿಟ್ಟು ಎಲ್ಲ ಕೆಲಸ ಗಿಲ್ಸ ಮಾಡಿ ಊಟ ಗೀಟ ಮಾಡಿ ಆಮೇಲೆ ಹಚ್ಕೊಂಬಿಡೋದು ಬೆಸ್ಟ್.
ನಮ್ದ ಬೆಸ್ಟ್ ನೋಡವ್ವ.
ನೀವು ಗಂಡ್ಮಕ್ಳು ಚಲೋ.
ಈಕಿನ ಹೇರ ಮದ್ರಂಗೆ ಹಚ್ಕೊಂಡ ಮೇಲೆ ಹೆಂಗಾಗತ್ತೆ ಅಂತ ಇವತ್ತು ಹಚ್ಕೊಂತೇನೆ.
ಇವತ್ತು ಹಚ್ಕೊಂಡು ತೊಳ್ಕೊಂಡು ಒಂದು 2-3 ದಿನ ಶಿಸ್ತು ಎಣ್ಣೆ ಹಚ್ಕೋತೀನಿ. ಹಚ್ಕೊಂಡು ಆಮೇಲೆ ತಲೆ ತಗೋತೀನಿ. ಅವಾಗ ನನ್ನ ಕೂದಲು ಹೆಂಗಾಗ್ಯಾವ ಅಂತ ತೋರಿಸ್ತೀನಿ. ಅಲ್ಲಿವರೆಗೂ ಈ ಸದ್ಯನೇ ಕೇಳಬೇಡ್ರಿ.
ಅದೇ ಒಟ್ಟ ಈಗ ಒಟ್ಟ ವಿಡಿಯೋದ ಒಟ್ಟ ಬರಂಗಿಲ್ಲ ರೀ ಆಕೆ.
ಏ ವಿಡಿಯೋದಾಗ ಬರ್ತೀನಿ ರೀ, ಆದ್ರೆ ಆ ಕೂದಲ ಹೆಂಗಾಗ್ಯಾವ ಅಂತ ಲಾಸ್ಟ್ ಒಂದು ಎರಡು ಈ ನೆಕ್ಸ್ಟ್ ಒಂದು ಎರಡು ವಿಡಿಯೋ ರಿಸಲ್ಟ್ 2 ದಿನ 3 ದಿನ ಬಿಟ್ಟು ಹೇಳ್ತೀನಿ.
ರಿಸಲ್ಟ್. ಏನು ಹೇಳ್ಬೇಕಂತಿದ್ದಿ?
ಈಗ one day saying to yes ನಿಂಗೆ ಇನ್ನೂ ಅರ್ಥ ಆಗಿಲ್ಲ ಅಂದೆಲ್ಲ, ನಾನು ಹಿಂಗೆ ಒಂದು ಅರ್ಥ
ಹಾಂ, ಒನ್ ಡೇ ಸೇಂಗ್ ಅದಕ್ಕೂ ಹೆಣ್ಣೆ ತೋರ್ಸ್ಕೊಳಕತ್ತೇನ ಹೇಳು.
ಅರ್ಥ ಮಾಡಿಸಿಲ್ಲ, ಅದನ್ನ ಅರ್ಥ ಒಂದು ಎಕ್ಸಾಂಪಲ್ ಮುಖಾಂತರ ತೋರಿಸ್ತೀನಿ ನೋಡಿ ಕೇಳಿ. ಈಗ ನಾನು ಹಿಂಗೆ ಒಂದು ಕೆಲಸ ಹೇಳತ್ತೀನಿ, one day saying to yes ಅಂದ್ರೆ ನಾನು ಮತ್ತೆ ನಾ ಏನು ಹೇಳ್ತೀನಿ ನೀ ಹ್ಞೂ ಅನ್ಬೇಕು.
ಓಕೆ.
ಹಾಂ, ಎಕ್ಸಾಂಪಲ್ ತೋರಿಸ್ಲಾ ನಿಂಗೆ? ಕಣ್ಮುಚ್ಚು.
ಕಣ್ಣು ಮುಚ್ಚು
ಏ ಕಣ್ಮುಚ್ಚು, ಈ ಕಡೆ ಸಾರು ಸಿಡ್ತೀನಿ ತಗೋ.
ತೋಡುವ ನೀ ಏನಾರ ಎಲ್ಲಿ ಮೈಗದು ಎಲ್ಲ ಹೆಚ್ಚ ನಡೆಯಂಗಿಲ್ಲ.
ಎಲ್ಲಿ ಹಚ್ಚೋದಿಲ್ಲ ನೋಡ, ಕಣ್ಮುಚ್ಚು. ಹ್ಞೂ ಅಂದಿಯಾ? ಎಲ್ಲದಕ್ಕೂ ಹ್ಞೂ. One day saying to yes ಅಂದ್ರೆ ಹ್ಞೂ ಅಂದಿ.
ಕೈ ಒಂದು ಸತ ಪಟ ಪಟ ಹಚ್ಚಲೆ. ಏ ಏ ಹೊಲಸಿ, ಏ ನೀವು ಮಂದ್ಯಾಗ ಹೋಗ್ತಿರ್ತಾನ, ನೀ ಏನು ಗಂಟು ಬಿಟ್ಟು ಹೋ ಮರ ನೀ
ಹೇ ಹ್ಞೂ ಅಂದಿ, ಹ್ಞೂ ಅಂದಿ ಸೋಮು, ನಾನು ಹಿಂಗೆ ರೆಡಿ ಮಾಡಿ ತೋರಿಸ್ತೀನಿ. ತಡಿ ತಡಿ, ಒರೆಸ್ತೀನಿ ತಡಿ, ಒರೆಸ್ತೀನಿ. ಸುಮ್ಮಿರು ಸುಮ್ಮಿರು, ನಾನು ಹಿಂಗೆ ಹುಲಿ ಚಿತ್ರ ಬಿಡಿಸ್ತೀನಿ.
ಮಂದ್ಯಾಗ ಹೋಗ್ತೀನಿ ಶರಣು.
ಏ ಕಲರ್ ಹತ್ತಂಗಿಲ್ಲ ನೋಡಿ, ನಂದ ಎಷ್ಟು ಹೊತ್ತಕ್ಕ ಹತ್ತೇ ಇಲ್ಲ.
ಮರ
ಹುಲಿ
ಏ ಹೊಲಸಿ, ಯೋ ಏನು ಸ್ವಲ್ಪ ಹಚ್ಚಿ ನೋಡಿ ಈಗ. ಏ ಶರಣು, ಏ ಮಜಾಕ್ ಮಾಡ್ಬೇಡ ಶರಣು, ಇದ್ರಾಗ ಹೊರಗೆ ಬೇಡಿದಾನೆ ತಲೆ ಹಚ್ಕೊಳ್ಳೋದು ಮುಖಕ್ಕೆ ಹಚ್ಚಿನ ಮೂಗಿ ಹಚ್ಚಿನ.
ಒರೆಸ್ತೀನಿ, ಒರೆಸಾತೀನಿ ಒರೆಸಾತೀನಿ ಒರೆಸಾತೀನಿ. ಹಿಂಗ ನೋಡು, one day saying to yes ಅಂದ್ರೆ ನಾ ಏನು ಹೇಳ್ತೀನಿ ನೀ ಅಂತ ಹ್ಞೂ ಅನ್ಬೇಕು. ನಾಳೆ ಇದನ್ನ ಮಾಡೋನು, ಹ್ಞೂ ಅನ್ಬೇಕು ನೀ. ಆದ್ರೆ ಇದನ್ನ ಸಲ ಬೇರೆ ನಾ ಏನು ಹೇಳ್ತೀನಿ ಅನ್ಬೇಕು.
ಒನ್ ಡೇ ಸೇಂಗ್ ಟು ಎಸ್ ಹತ್ರಿ ಈಕಿ ಏನೋ ಹೇಳತ್ತಾಳ, ನೀವು ಕಾಮೆಂಟ್ ಹಾಕ್ರಿ ಏನು ಈಕಿ ಕೊಡ್ಬೇಕಂತೇಳಿ. ನಾನು ಒಂದಿನ ಮಾಡ್ತೇನೆ ಈಕಿ ಇವತ್ತು ಏನೇ ನಾಳೆ ಈಕಿ ತೀರ್ಸ್ಕೊಳಕಿ.
ಹಾಂ,
One day saying to yes ಏನೇನು ಅಂತ ಈಕಿ ನನಗೆ ಅನ್ರಿ, ನಾನು ಒಂದ್ಸಲ ಈಕಿಗೆ ಅಂತೀನಿ.
ಒಂದೇ ಸಲ ಇರ್ತೈತಿಲ್ರಿ ಅದು,
ಈಕಿ ಮನ್ಸಿಗೆ ಬಂದಿದ್ದು ಈಕಿ ಮಾಡಿಸಿಲ್ರಿ, ಈಕಿ ಮಾಡಿದ ವಿಡಿಯೋ ನೋಡಿ ನೀವು ನನ್ನ ಕಾಮೆಂಟ್ ಹಾಕ್ರಿ, ಅದ್ರ ಪ್ರಕಾರ ನಾ ಈಕಿಗೆ ಮಾಡಿಸ್ತೇನೆ ಅಂತ ಬಿಡಬೇಡ್ರಿ ಹೇಳ್ತಾನೆ ಇದನ್ನು.
ಬಿಡ್ಬೇಡ. ನೋಡ್ರಿ, ಕೂದಲ ಒಂದು ಸ್ವಲ್ಪ ಬಿಳಿ ಏನ್ರ ಕಾಣ್ಸಾತು ಅಂದ ತಲೆಗೆ ಹೊಟ್ಟಾತಂದ್ರೆ ಈ ಥರ ಮೆಹಂದಿ ಕಲಸ್ಕೊಂಡ ಹಚ್ಕೊಂಡ್ಬಿಡ್ತೀನಿ. ಹಚ್ಕೊಂಡು ಅಂದ್ರೆ ಬಿಳಿ ಕೂದಲ ಎಲ್ಲ ಕೆಂಪಕ್ಕವು, ಹೊಟ್ಟಿದ್ದು ಎಲ್ಲ ಹೊರಗೆ ಹೋಗ್ಬಿಡ್ತೈತಿ. ಒಂದು ಸ್ವಲ್ಪ ಕೂದ್ಲಕ್ಕೆ ಇದಾಗ್ತೈತಿ, ಸ್ಮೂತ್ ಆಕ್ಕವು ಕೂದಲ, ಕೆಂಪು ಕೆಂಪು ಶೈನಿಂಗ್ ಆಕ್ಕವು.
ಮದ್ರಂಗೆ ತೋರ್ಸ ಮದ್ರಂಗೆ.
ಇಲ್ಲಿ ನೋಡ್ರಿ, ಈ ಥರ ಹದ ಕಲಸ್ಕೊಂಡೀನಿ. ಬೇಕಾದ್ರೆ ನೆನೆದು ಗಟ್ಟಿ ಆತಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕೋಬೇಕ್ರಿ. ಈಗಿನ ಒಂಚೂರು ಕಲರ್ ಬರತ್ತೈತಿ.
ಹೌದು, ಎಲ್ಲ ಹಚ್ಕೊಂಡ್ಬಿಡ್ತೀನಿ ತಲೆಗೆ ಎಲ್ಲ.
ಎಲ್ಲ ನಂಗೆ ಕೂದ್ಲಿಕ್ಕೆಲ್ಲ ಖಾಲಿ ಆಗತ್ತೆ. ನೀವೊಂದು ಸ್ವಲ್ಪ ಹಚ್ಚಂದ್ರೆ ಅಷ್ಟು ಖಾಲಿ ಹಚ್ಚಲೆ.
ಬೇಡ ಬೇಡ ಬೇಡ, ನನಗೇನು ಬೇಡ ಬೇಡ ಬೇಡ, ಎಲ್ಲಿ ಹಚ್ಚಕ್ಕೆ ಬೇಡ. ನೀವು ಹಬ್ಬಕ್ಕೆ ನೀನು ಒಂದಿನ ಕಳ ತಣ್ಣಗಿರ್ಲಿಲ್ಲ ಆಮೇಲೆ.
ಹ್ಞೂ
ಈಗಿನ ಬಿಳಿ ಕೂದಲು ಸಿಗರೇಟ್ ನೋಡ್ರಿ ಇದು.
ಈ ಥರ ಹಚ್ಬೇಕು ಅದು ನಿಜ ಹೇಳ್ಬೇಕಂದ್ರ ನಾವು ಮಾಡ್ಬೇಕು ಅನ್ಕೊಂಡಿದ್ದು ಲಾಗ್ ಏನು, ಇವರು ಕುಡ್ಕಪ್ಪನ ವಿಡಿಯೋ, ಇವ್ರು ಕುಡ್ದ ಥರ ಆ್ಯಕ್ಟ್ ಮಾಡ್ಬೇಕು.
ಕುಡ್ಕಪ್ಪನ ವಿಡಿಯೋ.
ನಾನು ಮನ್ಯಾಗ ಏನೋ ಒಂಥರ ಕಷ್ಟ ಹಿಂಗೆ ಹೆಣ್ಮಕ್ಳಿಗೆ ಕುಡ್ದವ್ರು ಹಿಂಗೆ ಅಂತ ಅನ್ಕೊಂಡು ಏನೋ ಒಂದು ಮಾಡಿದೀವಿ. ಒಂದು ಐದಾರು ಕ್ಲಿಪ್ಪು ಎಲ್ಲ ಮಾಡಿ ಏನೇನೋ ಆಗಿ ಹೊಳ್ಳಿ ಒಂದು ಸ್ವಲ್ಪ ಸೌಂಡ್ ಬರಲಿಲ್ಲ, ಎಲ್ಲ ಗುದ್ದಾಡಿ ಲಾಸ್ಟಿಗೆ ಎಲ್ಲಿಗೆ ಬಂದ್ವಿ, ಬಾವ ಬಂದನೋ ವಿಡಿಯೋ ಮಾಡ್ಕೊತ ನಕ್ಕೊಂತ ಹಾಲ್ಕಿಸ್ಕೊತ ಕುಂತೇವ್ರಿ. ಅದಾಗಿ ಮತ್ತೆ ಮೆಹಂದಿ ಸೀಕ್ರೆಟಿಗೆ ಬಂದೀವಿ. ವಿಡಿಯೋ ಮಾತ್ರ ನಾವು ಅನ್ಸುತ್ತೆ ಒಂದು ಸ್ವಲ್ಪ ಫನ್ನಿ ಆಗೈತಿ, ಚಂದ ಐತೆ ಅನ್ಸುತ್ತೆ.
ನೀವು ನೋಡಿ ನೀವು ನಕ್ಕೊಂತಿದ್ರೆ ಅದ ನಮಗೆ ಖುಷಿ ರೀ. ವಿಡಿಯೋ ಹೆಂಗಾಗೈತೆ ಅಂತೇಳಿ ಕಾಮೆಂಟ್ ಹಾಕ್ರಿ.
ಹಾಂ, ಹೆಂಗೈತೆ ಅಂತೇಳಿ ಹೇಳ್ರಿ.
ಹಿಂಗೆ ನಮ್ಮ ವಿಡಿಯೋ ನೋಡ್ಕೊಂತೀರಿ. ಮತ್ತು ಯಾವ ಯಾವ ಹೊಸ ವಿಡಿಯೋ ನಾವು ಬರ್ತಿರ್ತೀವಿ ರೀ.
ಹಾಂ, ನೀವು ಯಾವಾರ ಐಡಿಯಾ ಇದ್ದರೂ ಹೇಳ್ಕೊಡ್ರಿ. ಮತ್ತೆ ಸಿಗುನ್ರಿ ಮುಂದಿನ ವಿಡಿಯೋದಾಗ ರೀ. ಬಾಯ್ ಬಾಯ್ ರೀ.